ಜಯಕ್ಕ, ಜಯಕ್, ಅಯ್ಯೋ ಅಯ್ಯೋ, ಈ ಮುದುಕಿ ಇಲ್ಲೇ ಕುಂತತಲ್ಲ. ನಿನ್ನೆರ ಹೇಳಿತ್ತು ಜೈದಲ್ಲೇ ಇದು ಮನಿ ನಂದಿದು, ತಿಪ್ಪಮ್ಮ ಅಂತ ಬರ್ಬೇಕು ನೀ ಅಂತೇಳಿ. ಹಂಗ ತಡಿ. ತಿಪ್ಪಮ್ಮ, ನೋಡ್ಬೇಮ್ಮ, ನೀನು ನಿನ್ ಹೇಳಿದ್ದನ್ನ ನಾನು ನೆನಪಿಟ್ಟುಕೊಂಡು ನಿಮ್ಮ ಮನೆಗೆ ಬರ್ಬೇಕಾದ್ರೆ ಜಯಕ್ಕ ಅಂತ ಒದರ್ಕೊಂತ ಬಂದಿಲ್ಲ, ತಿಪ್ಪಮ್ಮ ಅಂತೇಳಿ ನಿನ್ನ ಹೆಸರ ಒದರ್ಕೊಂತ ಬಂದನಿ. ಈಗರ ಸಮಾಧಾನ ಆತ ನಿನಗ? ಅಯ್ಯಯ್ಯ ಬೆಂಡ್ಲಿ, ನನಗೇನ್ ಕಿವಿ ಕೇಳುದಿಲ್ಲ ಅಂತ ಮಾಡಿ ಏನ್ಲಿ ನೀನು? ಕಿವಿಯಿಂದ ಚಂದಾಗಿನ ಕೇಳಿಸ್ತಾವು. ನೀ ಗುಸು ಗುಸು ಮಾತಾಡ್ರು ಕೇಳಿಸ್ತಾವು, ಪಿಸು ಪಿಸು ಮಾತಾಡ್ರು ಕೇಳ್ತಾವು, ಚಿಟನ್ ಚೀರಿರು ಕೇಳ್ತಾವು. ಹೊರಗಿಂತ್ರ ಬರಬೇಕಾದ್ರೆ ಜಯಿನ ಒದರ್ಕೊಂತ ಬಂದಿ, ಜಯಕ್ಕ ಅಂತೇಳಿ ದೊಡ್ಡ ಬಾಯಿ ತಕ್ಕೊಂಡು. ಇಲ್ಲಿ ಬಂದು ನನ್ನ ನೋಡಿದಕ್ಕೆ ತಿಪ್ಪಮ್ಮ ಅಂತ ಬಂದಿ. ನನಗೇನ್ ತಿಳಿದಿಲ್ಲ ಅಂತ ಮಾಡಿ ಎಂದೇ ಬೆಂಡ್ಲಿ ನೀನು? ಕೇಳಿಸ್ತಂದೆ ಇಲ್ಲಿ ಬೇ, ಅದು ದಿನ ಒದರ್ಕೊಂತ ಬರ್ತಿದ್ನಲ್ಲ ಜಯಕ್ಕ ಜಯಕ್ಕ ಅಂತೇಳಿ, ಹಂಗ ಇವತ್ತು ಒದರ್ಕೊಂತ ಬನ್ನಿ. ಆಮೇಲೆ ಮತ್ತೆ ನೀನ್ ನೋಡಿದ್ ಗುಟ್ಲೆ ಈ ಮನಿ ನಿಂದ ಅಂತ ಹೇಳಿದ್ದಿಲ್ಲ ನೀನು, ನೆನಪಾತ, ಅದಕ್ಕೆ ನಿನ್ನ ಹೆಸರು ಒದ್ರಿದೆ. ಹ್ಞೂ, ಹೋಲ್ ಬಿಡು. ಜಯಕ್ಕಿಲ್ಲನ್ಬೆ ಮನ್ಯಾಗ? ಎದಕ್ ಬೇಕಾಗಿತ್ತು ನಿನ್ನ ಜಯಕ್ಕ? ಎಲ್ಲಿ ಹೋಗಾರದಿರಿ ಪಡಾಳಿ ಹಾರ್ಸಾಕ? ಪಿಡಾಡ್ಯಾರ ಬರೀ ಹರ್ಗ್ಯಾಡದ ಮಾಡ್ತೀರ ನೋಡು. ಆಕಿ ಮನ್ಯಾಗ ಏನಾಗೈತಿ, ಈಕಿ ಮನ್ಯಾಗ ಏನಾಗೈತಿ ಅಂತೇಳಿ ಚಾಡ ಮಾತಾಡ್ಕೊಂತ ಆಕಿ ಮನಿಂದ ಈಕಿ ಮನಿಗೆ, ಈಕಿ ಮನಿಂದ ಆಕಿ ಮನಿಗೆ ಹರ್ಗ್ಯಾಡೋದು ಒಂದೇ ಕೆಲಸ. ನಾಯಿಗಿರಿ ಇರ್ಬೇಕ್ರಲ್ಲ ನಿಮ್ ಕಾಲಾಗ, ಅದಕ್ಕೆ ಹಿಂಗ್ ಮಾಡ್ತೀರಿ. ತಟ್ಟೆ ನಿಲ್ಲುದಿಲ್ಲ, ಬುಟ್ಟ್ಯಾಗ ಕುಂದ್ರುದಿಲ್ಲ ನೀವು ಬಿಡಾಡ್ಯಾರ. ನಿಮ್ಮ ಗಂಡುಗಳು ಸಡ್ಲ ಬಿಟ್ಬಿಟ್ಟಾರ ನಿಮ್ಮನ್ನ. ಎದಕ್ ಬಂದಿದ್ದಿ, ಏನಾತು, ಏನ್ ಕೆಲಸ ಐತಿ ಹೇಳಿಲ್ಲ ನನ್ ಮುಂದೆ. ಅಯ್ಯೋ ಬಾಯ್ ಸೀದ್ ಲೇಟ್ ಬೈತೈತಿ ಇದು ಮುದುಕಿ, ಬಾಯ್ ಎತ್ತರ ಬೈತೈತಿ ನೋಡು. ಅದಕ್ಕೆ ಇವ್ರ ಮನಿಗೆ ಬರಕ್ ಆಗುದಿಲ್ಲ. ಆದ್ರೆ ಏನ್ ಮಾಡೋದು, ಹರ್ಕಾತಿರ್ತತಲ್ಲ, ಮತ್ತೆ ಬರೋದ ಹುಡ್ಕೊಂಡು ಜಯಕ್ಕನ್ನ. ಏನ್ಲೇ ಅದು, ಏನ ಗುನುಗುನ ಅನ್ನಕತ್ತಿಲ್ಲ, ಏನನ್ನೋದು ಹೇಳು, ಎದಕ್ ಬೇಕಾಗಿದ್ಲಕ್ಕಿ? ಬ್ಯಾಳಿ ಬೇಕಾಗಿತ್ತು ಬೇ ಸಾರಿಗೆ ಒಂಚೂರು, ಅದಕ್ಕೆ ಬಂದಿದ್ದೆ. ಅಲ್ಲಿ ನಿರ್ಮಿ ಅಲ್ಲ, ಬ್ಯಾಳ್ ಬೇಕಂದ್ರು ನಮ್ಮ ಮನಿಗೆ ಬರ್ತೀರಿ, ಸಕ್ಕರೆ ಬೇಕಂದ್ರು ನಮ್ಮ ಮನಿಗೆ ಬರ್ತೀರಿ, ಹಸಿ ಮೆಣಸಿನ್ಕಾಯಿ ಬೇಕಂದ್ರು ಬರ್ತೀರಿ, ಕೋತಂಬರಿ ಬೇಕಂದ್ರು ಬರ್ತೀರಿ, ಕರ್ಮೆ ಬೇಕಂದ್ರು ಬರ್ತೀರಿ. ನಮ್ಮ ಮನಿ ಏನ್ ಧರ್ಮ ಛತ್ರ ಮಾಡಿರಿ ಅನ್ಲೇ ಬೆಂಗ್ಳೂರ ನೀವು? ಯಾಕ ನಿಮ್ಮ ಮನಿ ಸಂತಿ ನಿಮಗೆ ಮಾಡಕ್ ಆಗುದಿಲ್ಲ? ಏನ್ ಬೇಕನ್ನೋದು ಗಂಡುಗಳಿಗೆ ಹೇಳಿ ತರಿಸ್ಕೊಂಡ ಇಟ್ಕೋಬೇಕು. ಮಂದಿ ಮನಿ ಅಡ್ಡಾಡ್ಕೊಂತ ಅದು ಬೇಕಾಗೈತಿ ಇದು ಬೇಕಾಗೈತಿ ಅಂತ ಬಂದ್ರೆ ನಾವೆಲ್ಲಿಂದ ಕೊಡ್ಬೇಕ? ಆ ತಂದಿದ್ದೆಲ್ಲ ನಿಮ್ಗೆ ಕೊಟ್ರೆ ನಾವೇನ್ ತಿನ್ಬೇಕ ಬೆಂಗ್ಳೂರ ನೀವು? ಮನ್ಯಾಗ ಏನೈತಿ ಏನಿಲ್ಲ ಅನ್ನೋದನ್ನ ಹೇಳ್ಬೇಕು ಗಂಡುಗಳಿಗೆ, ಇಂಥದಿಲ್ಲ ತಗೊಂಬಾ ಅಂತೇಳಿ. ತಂದ್ ಕೊಡ್ತಾರೋ ಆಮೇಲೆ ಮಾಡ್ಬೇಕ. ಹಿಂಗ್ ಮಂದಿ ಮನಿಗೆ ಅಡ್ಡಾಡ್ತಿರಲ್ಲ, ಏನು ಅನ್ಸುದಿಲ್ಲ ನಿಮಗ? ನಮ್ಮ ಮನಿಗೆ ಬಂದ್ರೆ ನಾವ್ ಎಲ್ಲಿಂದ ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕ್ಲೇ? ತಂದಿದ್ದಿಲ್ಲ ನಿಮ್ಗೆ ಕೊಟ್ಕೊಂತ ಬಿಡ್ತೈತಡಿ ಬ್ಯಾಳಿ ಸಕ್ರಿ ಅನ್ಕೊಂತ. ಹಾ, ನಾನು ಅದ್ನ ಅಂತ ನೋಡ್ರಿ ಅತ್ಯಾರ. ಹಿಂಗ ನೋಡ್ರಿ ಇವ್ರು ಬರೇ ನಮ್ಮ ಮನಿಗೆ ಬರ್ತಾರೆ ಯಾವಾಗಿದ್ರು, ಜಯಕ್ಕ ಅದನ್ ಕೊಡು, ಜಯಕ್ಕ ಇದನ್ ಕೊಡು ಅಂತೇಳಿ. ಆಕಿಗೂ ಜಯಕ್ಕಗೇನ್ ತಿಳಿತೈತೆ ಇಲ್ಲ, ಬಂದಾರಿಗೆಲ್ಲ ಕೊಟ್ಕೊಂತ ನಿಂತು ಬಿಡ್ತಾಳೆ. ಹಿಂಗ್ ಮಾಡಿದ್ರೆ ಮನಿಗ್ ಮಾಡಿದ ಸಂತಿ ಎಲ್ಲಿ ಸಾಲ್ಬೇಕು, ಎಷ್ಟಂತ ಮಾಡ್ಬೇಕು ಮನಿಗ್ ಸಂತಿನ? ಬರೀ ಚಾ ಕುಡಿದಿದ್ರು ನಮ್ಮ ಮನಿಗೆ ಬರ್ತಾರೋ, ಏನಾರು ತಿನ್ನೋದಿದ್ರು ನಮ್ಮ ಮನೆಗೆ ಬರ್ತಾರೋ, ಏನಾರ ಒಂದೇ ಸ್ಪೆಷಲ್ ಮಾಡೋಂಗಿಲ್ಲ, ಬಂದಾರ ಕುಂತ ಬಿಡ್ತಾರ. ಜಯಕ್ಕ ಚಾ ಮಾಡೋಗು ಅಂತೇಳಿ ಬರೀ ಚಾ ಮಾಡ್ಸಿಸ್ಕೊಂಡ್ ಕುಡಿತಾರ. ಪುಕ್ಷೆಟ್ಟಿ ಬರ್ತತನ ಎಲ್ಲಾನು? ಹಿಂಗ ಮಾಡ್ತಾರ ನೋಡ್ರಿ ಅತ್ಯಾರವ್ರು. ಹೇಳಿದ್ರ ಮತ್ತೆ ಜಯಕ್ಕಗ ಸಿಟ್ಟು ಬರ್ತತಿ. ಏವ ಜ ಜ ಗ್ವಾಜ, ನೀನು ಬಚ್ಚಲ್ ಬೇಕೆ ತನಗ ನಿಂದ್ರ. ಅಲ್ಲ, ಇಲ್ಲೇನ್ ನಡ್ಯಾಕತ್ತಂತೇಳಿ ತಿಳ್ಕೊಂಡು ಮಾತಾಡ್ ನೀನು. ನಾ ಏನು ಪುಕ್ಷಟ್ಟಿ ಕೇಳಾಕ್ ಬಂದಿಲ್ಲ. ನನ್ನ ಮನ್ಯಾಗ ಇಸ್ಕೊಂಡ್ ಬಂದಿದ್ಲು ಜಯಕ್ಕ 15 ದಿನದ ಹಿಂದ, ನೀ ಬರೋಕ್ಕಿಂತ ಮೊದ್ಲ ಕಡ ಅಂತೇಳಿ ಕೊಡ್ತಾನವ 2 ದಿನದಾಗ ಅಂತೇಳಿ ಕೊಟ್ಟಿದ್ದಿಲ್ಲ. ನನಗೆ ಹರ್ಕತ್ತಾಗಿತ್ತು, ಅದಕ್ಕೆ ಕೇಳಾಕಂತ ಬಂದಿದ್ನಿ. ನನ್ನ ಬೇಳೆ ನಾ ಕೇಳಾಕ್ ಬಂದ್ರ ಏಟ್ ಮಾತಾಡ್ತಿರಲ್ಲ ನೀವಿಬ್ರು.
ಏನಾತ, ಎದಕ್ ಬಾಯ್ ಮಾಡತ್ರಿ ನಿರ್ಮಲಾ, ಏನಾತ? ನೋಡ ಜಯಕ್ಕ, ನೀನು ನನ್ನಂತೆ ಬ್ಯಾಳಿ ಇಸ್ಕೊಂಡ್ ಬಂದಿದ್ದಲ್ಲ ಅವತ್ತೊಂದು ವಾಟೆ, ದೊಡ್ಡ ವಾಟೆಲೆ ಕೊಟ್ಟಿದ್ನಿ, ಹೊಳ್ ಕೊಡ್ತೇನೆ ಅಂದಿದ್ವಿ, ಕೊಟ್ಟಿದ್ದಿಲ್ಲ. ಅದಕ್ಕೆ ಈಗ ನನಗೆ ಬ್ಯಾಳಿ ಖಾಲಿ ಆಗಿದ್ದು ಹಂಗಾರ ಸಾರು ಹಂಗ ಮಾಡ್ರಿ ಚಲೋ ಆಗುದಿಲ್ಲ ಅಂತೇಳಿ ಬ್ಯಾಳಿ ಕೇಳಾಕಂತ ಬಂದ್ರ ನಿಮ್ಮ ಅತ್ತಿ ಮತ್ತೆ ಆಕಿ ಹೆಂಗ್ ಮಾತಾಡ್ತಾರ ನೋಡು. ಎಲ್ಲದಕ್ಕೂ ನಿನ್ ಮನೆಗೆ ಬರ್ತೇವಂತ ನಾವು, ಬರೇ ನಿನ್ ಮನ್ಯಾಗ ಚಾ ಕುಡಿತೇವಂತ, ಏನಾರ ಮಾಡಿರ ಬಂದ್ಬಿಡ್ತೇವಂತ ಜಯಕ್ಕ ಜಯಕ್ಕ ಅಂತೇಳಿ ಬಾಯಿಗೆ ಬಂದಂಗ ಮಾತಾಡ್ತಾರ ಇವ್ರು. ಅಲ್ಲ ನಾವ್ ಹಂಗ್ ಮಾಡ್ತೇವ? ಅತ್ತಿಯರ, ಆಕಿ ಯಾಕೆ ಹಂಗ ಮಾತಾಡಿದ್ರಿ ನೀವು? ಅಲ್ಲ ಆಕಿ ಅಂತಕ ಬ್ಯಾಳಿ ತಂದಿದ್ದು ಖರೆ ನಾನು, ಮತ್ತೆ ಆಕಿ ಕೊಟ್ಟಾಳು ಕೇಳಾಕ್ ಬಂದಾಳೀಗ, ಆಗ ಕೊಡ್ತೇನೆ ಅಂದಿದ್ನಿ ಕೊಟ್ಟಿದ್ದಿಲ್ಲ, ಅದಕ್ಕೆ ಕೇಳಾಕ್ ಬಂದಾಳಾಕೆ. ಏನ್ ತಪ್ಪಾತ್ರಿ ಹಂಗ್ಯಾಕ ಅನ್ನಕತ್ತೀರಿ ಆಕಿಗೆ? ಅಯ್ಯೋ ಅಯ್ಯೋ, ನಂಗೆ ಗೊತ್ತಿದ್ದಿದ್ದಿಲ್ಲ ಬಿಡ್ಲೇ ಜಯ್ಯ, ಆಕಿ ಕೊಟ್ಟಾಳಂತ ಗೊತ್ತಿದ್ದಿದ್ದಿಲ್ಲ, ಹಂಗ ಏನ ಮಾತಿಗೆ ಬಂದ ಅನ್ನಿ. ಹೋಗ್ಲಿ ಬಿಡು ನಿರ್ಮಿ, ನನಗೆ ಗೊತ್ತಿದ್ದಿದ್ದಿಲ್ಲ, ಹೋಗ್ಲಿ ಬಿಡು. ಅದನ್ನ ಎಟ್ಟು ಮನ್ಸಿಗೆ ಹಚ್ಕೊಂಡಿ ನೀನು? ನಾ ಎಲ್ಲ ಅಂತಂದೆ ಸುಮ್ಮನೆ ಇರ್ತಿ, ಏನಿದೆ ಅಂದಿದ್ದಕ್ಕ ಎಷ್ಟು ಇದನ್ನ ಮಾಡಕತ್ತಿರಲ್ಲ. ಆದ್ರೂ ಅತ್ತಿಯರ ಮನಿಗೆ ಬಂದವ್ರಿಗೆ ಹಂಗ ಮಾತಾಡೋದು ಸರಿ ಅಲ್ರಿ. ಅದ ನಾವು ಹೋಗಿರ್ತೇವ್ರಿ ಅವ್ರ ಮನಿಗೆ, ಏನು ಇಲ್ದಾಗ ಕೊಡ್ ಅಂತೇಳಿ, ಮತ್ತೆ ಅವ್ರು ಅವ್ರ ಮನ್ಯಾಗ ಇಲ್ದಾಗ ಕೊಡುವ ಇದ್ರ ಅಂತೇಳಿ ಕಡ ಅದು ತಗೊಳ್ಳೋದು ಇರುದ ಆಜು ಬಾಜು ಅಂದ್ಮೇಲೆ. ನಮ್ಮ ಮನ್ಯಾಗ ನಾವು ಎಲ್ಲಾರು ಒಂದೇ ಇದ್ದಂಗ ಅದೇವಿ. ಕಡ ಕೊಡ್ತೇವಿ, ಕಡ ತಗೋತೇವಿ. ನಮ್ಮ ಮನ್ಯಾಗ ಇಲ್ದಾಗ ಅವ್ರ ಮನಿಗೆ ಹೋಗಿ, ಅವ್ರ ಮನ್ಯಾಗ ಇಲ್ದಾಗ ನಮ್ಮ ಮನಿಗೆ ಬರ್ತಾರ. ಆಕಿನೂ ಕೊಟ್ಟಿದ್ಲು ನನಗ, ನಾನು ಆಕಿಗೆ ಏನಾರ ಕೊಟ್ಟಿರ್ತೇನೆ. ಆಕಿಗೆ ಹೊಳ್ ಕೇಳಾಕ್ ಬಂದ್ರ ಹಂಗೆಲ್ಲ ಮಾತಾಡೋದು ಸರಿ ಅಲ್ರಿ ಅತ್ತಿಯರ ಅದ. ಅಯ್ಯಯ್ಯ ಜಯಿ, ನಾ ಇನ್ ಬೇರೆ ಕಡೆ ಎಲ್ಲಿಂದಾರ ಬಂದ ನನ್ಲಿ ಹಳ್ಳ್ಯಾಗ ಹೆಂಗಿರ್ತೇವೆ ಅನ್ನೋದು ಗೊತ್ತಿಲ್ಲ ನನಗೆ, ನನಗೂ ಗೊತ್ತೈತ್ಲಿ. ಏನ ಮಾತಿಗೆ ಬಂದ ಅನ್ನಿ, ನಾ ಒಂದ್ ಮಾತನ್ನು ಗುಟ್ಲೆ ಈಕಿ ಜಾಜಿ ಆಕಿಗೆ ಸಂತಿದು ಅದು ಇದು ಅಂತೇಳಿ ಏನೇನೋ ಅಂದ್ಬಿಟ್ಲೆ, ಅದಕ್ಕೆ ಆಕಿಗೆ ಸಿಟ್ಟು ಬಂತು. ನಾ ಏನಂದಿಲ್ವ ಆಕಿಗೆ? ಮನ್ಯಾಗ ಒಂದಿಟ್ಟು ನೆಮ್ಮದಿಯಿಂದ ಕುಂದ್ರಂಗಿಲ್ಲ ನೋಡ್, ಬೆಂಡ್ಲಾರ ಏನಾರ ಗದ್ಲ ಹಿಡ್ಸೇ ಬಿಡ್ತಾರ. ಸರಿ ತಾಗ ಹೊಕ್ಕಿನ್ನೆ, ಯಾವಿಕಿದಾರ ಕೂಡಲ್ ಕಟ್ಟಿ ಕೂತ್ಕೊಂಡ್ ಮಾತು ಹೇಳ್ತೇನೆ. ಇಲ್ಲಿ ಮನ್ಯಾಗ ಕುಂದ್ರ ನಿಮ್ದ ಕೇಳೋದ್ ಬೆಂಡ್ಲಾರ. ಸರಿ ತಾಗ. ಏ ಕಸ್ಬರ್ಗಿ ಮಕದಾಕೆ ಮಿಟಕ್ಲಾಡಿ, ನಿನಗೇನ್ ಹೇಳೇನ್ ನಾನು? ನನ್ನ ವಿಷಯದಾಗ ತಲಿ ಹಾಕ್ಬೇಡ ಅಂತ ಹೇಳೇನಿಲ್ಲ? ನಿನಗ್ ಮೊನ್ನೆ ಹೇಳೇನ್ ನಾನು, ನನ್ನ ವಿಷಯಕ್ಕಾತು ನನ್ನ ಗೆಳತಿಯರ ವಿಷಯಕ್ಕಾತು ತಲಿ ಹಾಕಿದಿ ಮತ್ತೆ ನಿನ್ನ ಸುಮ್ಮನೆ ಬಿಡುದಿಲ್ಲ ಅಂತ ಹೇಳೇನಿ. ನೀನ್ ಯಾವಕ್ಕೆ ಮಾತಾಡಕ ನನ್ ಗೆಳತಿಯರಿಗೆ? ನಾ ಏನಂದೇನ್ ಜಯಕ್ಕ? ಏನಂದ್ಯ? ಇವ ಅನ್ಸ್ಕೊಂಡಾಕ ಇಲ್ಲೇ ನಿಂತಾನೆ ನಾನು. ಎಟ್ಟರ ನಾಟಕ ಮಾಡ್ತಿದ್ಯಾ ನೀನು ನಾಟಕ ಲಾಡಿ? ಇಲ್ಲೇ ನಿಂತಾನೆ ಇನ್ನ ಗುಂಡಕಲ್ ನಿಂತಂಗ ಅನ್ನಿಸ್ಕೊಂಡಾಕಿ ನಾನು. ಅಲ್ಲ ಜಯಕ್ಕ, ಈಕಿ ಚಾ ಕುಡಿಯಾಕ ನಿಮ್ಮ ಮನೆಗೆ ಬರ್ತೇನೆ ಅಂತ ನಾವು ಹೊಳ್ಳೆ ಮಳೆ ಜಯಕ್ಕ ಒಂದ್ ಕಪ್ ಚಾ ಕಾಸು, ಜಯಕ್ಕ ಒಂದ್ ಕಪ್ ಚಾ ಕಾಸು ಅಂತೇಳಿ ನಿನಗೆ ಹೇಳಿ ತಿಳಿದಿಲ್ಲ ಅಂತ ನೀ ಕಾಸ್ಕೊಂತ ನಿಂತು ಬಿಡ್ತಿ ಅಂತ. ಇನ್ನು ಏನೇನ ಅಂದ್ಲು, ಸಂತೆ ಎಟ್ಟ ಸಾಲ್ಬೇಕು, ಹಿಂಗ್ ಮಂದಿ ಕೊಟ್ಕೊಂತ ಹೋದ್ರ ಹಂಗಾತು ಹಿಂಗಾತು ಅಂತ ಆಳಿಕೆ. ನಾವೇನ ನಿಮ್ಮ ಮನೆಗೇನ್ ಸಂತಿ ಮೇಲೆ ಜೀವನ ನಡೆಸ್ತಿ ಅಂತ ಮಾಡಿ ಏನ ಮಿಟಕ್ಲಾಡಿ? ನನಗೆ ಹೋಲ್ ಬಿಡು, ಏನೋ ಅನ್ನಕೋಬಾರ್ದು ಅಂತೇಳಿ ಸುಮ್ಮನೆ ಆದ್ರ ಭಾಳ ಆಗೈತೆ ನಿಂದು. ಇಲ್ಲಿ ನೋಡಿಲೆ, ನಾವು ಎಲ್ಲಾರು ಅಕ್ಕಂಗ್ಯಾರ ಇದ್ದಂಗೆ ಅದೇವಿ. ನಮ್ಮ ಮನ್ಯಾಗ ಏನಾರ ಇಲ್ಲಿಕ ಜಯಕ್ಕನ ಮನೆಗೆ ಬರ್ತೇವಿ, ಜಯಕ್ಕನ ಮನ್ಯಾಗ ಏನಾರ ಇಲ್ಲಿಕ ಜಯಕ್ಕ ನಮ್ಮ ಮನೆಗೆ ಬಂದಿಸ್ಕೊತಾಳ. ಹಂಗ ಕೊಟ್ಟು ತಗೊಳುದು ಇರ್ತೈತ್ ನಮ್ದು ವ್ಯವಹಾರ. ನೀ ಯಾವ್ಯಾಕೆ ಮಾತಾಡಕ್ ನಡಕ? ಅಯ್ಯ ಬಿಡಲೆ ನಿರ್ಮಿ, ಇದಕ್ಕೇನ್ ಹೇಳ್ತಿ? ಇದಕ್ಕೆಲ್ಲ ಅರ್ಥ ಆಕತ್ತ? ಅದೆಲ್ಲ ಅರ್ಥ ಆಗಿದ್ರೆ ಹಿಂಗ್ಯಾಕ್ ಓಡಿ ಬಂದು ಕುಂದಿರ್ತಿತ್ತಿಲ್ಲ ಇದು. ಇನ್ನೊಬ್ಬನ ಬೆನ್ ಹತ್ತಿ ತನ್ನ ಮನ್ಯಾಗ ತಾ ಬಾಳೆ ಮಾಡ್ಕೊಂತ ಇರ್ತಿತ್ತು. ಇದು ಇದಕ್ಕೇನು ಗೊತ್ತಿಲ್ಲ, ಇದಕ್ಕ ಮಂದಿ ಮನಿ ಒಡಿದೊಂದ ಗೊತ್ತೈತಿ ಇದಕ್ಕ ಬೆಂಡ್ಲಿಗೆ. ಬಾಬಾ ಇದ್ರ ಮುಂದೆ ಹೇಳಿರೇನು ಕ್ವಾನನ್ ಮುಂದೆ ಕಿನ್ನೂರಿ ಬಾರಿಸ್ದಂಗ. ಇದನ್ನ ತಂದಿಟ್ಟತಲ್ಲ ಅದು ಬಂಡ್ಲಿ ಗಂಡ, ಅದಕ್ಕೆ ಹೇಳ್ಬೇಕು ಮೊದ್ಲ. ಅದಕ್ಕೆ ಹೇಳಿರುವಾಟ ಅದಕ್ಕೂ ಅರ್ಥ ಮಾಡ್ಕೊಳ್ಳೋ ಶಕ್ತಿನ ಹೋಗ್ಬಿಟ್ಟತಿ. ಅದೇನ್ ನೋಡಿ ಬೆನ್ ಹತ್ತಿತೆ ಇದ್ರ ಹಿಂದೆ ಈಕಿನ್ ತಂದ ಮನಿಯಾಗಿಟ್ಟಾನ ಇದನ್ನ. ಬಾ ಒಳಗ್ ಹೋಗೋಣ ಬಾ, ಕೊಡ್ತಾನ ಬಾ ನಿನ್ ಬ್ಯಾಳಿ ಬೈಯಂತೆ. ಎಷ್ಟು ಮಾತಾಡ್ತಾಳ ನೋಡಿಕಿ ಜೈ ಗುಯಿ. ಆಕಿ ಮುಂದ ನಿರ್ಮಿ ಮುಂದೆ ನನಗ ಅಸಹ್ಯ ಮಾಡ್ತಾಳಲ್ಲ. ಈಕಿನ ಈಕಿನ ಹಿಂಗ ಬಿಟ್ರ ಆಗುದಿಲ್ಲ, ಏನಾರ ಒಂದು ಮಾಡಬೇಕ ಇದಕ್ಕ. ಜೈಗಿಂತ ನಿರ್ಮಿದ ಬಾಳಾಗೈತ್ ನೋಡು. ಓನಣ್ಣಕ್ಕಾಗಿ ತನ್ನಗ ತನ್ನ ಬಾಳೆ ನೋಡ್ಕೊಂಡು ತನ್ನಗಿರ್ಬೇಕಿಲ್ಲ, ಮಂದಿ ಮನಿ ಸುದ್ದಿ ಎದಕ್ ಬೇಕನ ಬಂದ ಬಿಡ್ತಾಳ ಓಡಿಲಿ ಮನಿಗೆ. ಆಕಿನ ಮಾಡ್ಬೇಕಿನ ಬಿಡಾಡಿನ, ಹಿಂಗ ಬಿಟ್ರ ಆಗುದಿಲ್ಲ ಇದು.
ಇವತ್ತೇನಿದ್ದು ತೀರ್ಮಾನ ಆಗಬೇಕ, ಏನಕ್ಕೈತ ನೋಡ್ತೇನೆ ನಾನು. ಹಿಂಗ ಬಿಟ್ರೆ ಆಗುದಿಲ್ಲ, ಇದು ಒಂದು ತೀರ್ಮಾನ ಮಾಡಬೇಕ. ಕೇಳ್ತಾನ ಅವ್ನು ಶಂಕರನ, ಏನಿದ್ದು ಹೇಳ ನನಗ. ಏನ್ ಮಾಡೋದು, ಈಕಿ ಜೈ ನೋಡಿದ್ರೆ ಇಷ್ಟು ಕಾಟ ಕೊಡಾಕುಂತಾಳ ನನಗ. ನನಗರ ತಲೆ ಕೆಟ್ಟ ಹೋಗೈತಿ ಈ ಬೆಂಗ್ಲಾರ್ ಮಾತಾಡೋದಕ್ಕೆ, ಇವ್ರ ಮಾತು ಕೇಳಕ್ಕಾಗ್ವಲ್ದು. ನಾ ಏನ ಪ್ಲಾನ್ ಮಾಡ್ಕೊಂಡು ಬಂದ್ರ ಇಲ್ಲಿ ಆಗುದ ಬೇರೆ ಆಗಕತ್ತತಿ. ಮನಿಗ್ ಬರ್ಲವ, ಕೇಳ್ತೇನೆ ಅವನು ಏನ್ ಹೇಳ್ತಾನ ಕೇಳ್ತಾನಿ.
ಜಾಜಿ, ಯಾಕೆ ಏನಾತ? ಇಲ್ಯಾಕ್ ನಿಂತಿ ನೀನ? ಮಕ ಹಂಗ್ಯಾಕ್ ಮಾಡಿ ನೀನು? ಯಾಕ?
ಅಯ್ಯೋ ಶಂಕರ್, ಯಾಕೆ ನಿಂತಿ ಅಂದ್ರೆ ನಿನ್ ದಾರಿನ ಕಾಯಕತ್ತಿದ್ಯಾ, ಏನ್ ಮಾಡ್ಲಿ ಮತ್ ನಾನು?
ಯಾಕ್ ಜಾಜಿ, ಏನಾತು? ಯಾರಾರ ಏನಾರ ಅಂದ್ರನ? ಯಾರವ್ರ ಅಂದಾರ? ಏನಂದ್ರ ನಿನಗ? ಏನಾತ್ ಹೇಳಿಲ್ಲ?
ಅಯ್ಯೋ ಏನಂತ ಹೇಳುದು, ಬರೀ ಕಿರಿಕಿರಿ ಜಯಕ್ಕಂದು. ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ನನ್ನ ಕಿರಿಕಿರಿ ಕಾಟ ಕೊಡಕನ ಕರ್ಕೊಂಬಂದೇನ ಇಲ್ಲಿ?
ಏನು ಮತ್ತೆ ನಿನ್ನ ಕಿರಿಕಿರಿ ಕಾಟ ಕೊಡಕ್ ಕುಂತಾಳ ಆಕೆ? ಜೈ, ಇದು ಭಾಳ ಆಗೈತೆ ಸರಿ ಇಲ್ಲೇ. ಮಣ್ಣರ ಹೇಳೇನಕಿಗೆ ನೀನು ಸುದ್ದಿ ಬರಾಕ್ ಹೋಗ್ಬೇಡ ಅಂತೇಳಿ, ಮತ್ತು ಕೇಳಾತಿಲ್ಲಲ್ಲ ಆಕೆ. ಸರಿ ಇಲ್ಲಿ ಕೇಳ್ತನಕಿ, ನೀ ಏನನ್ನೋದು ಕೇಳೇ ಬಿಡ್ತನಕಿನ.
ಅಯ್ಯೋ ಶಂಕರ್, ಹೋಗ್ಲಿ ಬಿಡು, ಏನ್ ಮಾಡಾಕತ್ತಿ? ಆಕಿ ಬುದ್ಧಿನ ಅಷ್ಟೈತಿ, ನಾವ್ ಎಷ್ಟು ಹೇಳಿದ್ರು ಅಷ್ಟೇ ತಿಳ್ಕೋದಿಲ್ಲ ಆಕಿ. ಒಂಥರ ಅದಾಳಾಕಿ, ಹೋಗ್ಲಿ ಬಿಡು, ಅದೆಲ್ಲ ಬಿಡು. ನಾ ಏನೋ ಒಂದ್ ಕೇಳ್ಬೇಕಂದೆ ನಿನಗ.
ಏನ್ ಕೇಳ ಜಾಜಿ?
ಅದು ಈ ಮನಿ ಹೊಲ ಅದು ಯಾರ ಹೆಸರ್ಲೆ ಅದಾವು? ನಿನ್ನ ಹೆಸರ್ಲೆ ಅದಾವಿಲ್ಲ? ಅಂದ್ರೆ ಹಿಂಗ್ಯಾಕೆ ಕೇಳಾಕತ್ತಾಳಂತ ಅನ್ನಕೋಬೇಡ. ಅದು ಜಯಕ್ಕನ್ನಾತಿದ್ಲು, ಆಕಿ ಹೆಸರ್ಲೆ ಅದಾವಂತೆಲ್ಲ ಮನಿ ಹೊಲ ಎಲ್ಲ ಆಕಿ ಹೆಸರ್ಲೆ ಐತಂತ, ನಿನ್ಕ ಏನು ಕೊಡೋದಿಲ್ಲ ಅಂತಕಿ, ಆಕಿನ ಇಟ್ಕೋತಾಳಂತೆಲ್ಲ ಹಂಗನ್ನಾತಿದ್ಲು. ಅದಕ್ಕೆ ಕೇಳಿದೆ ನಾನು, ನಿನ್ನ ಭಾಳ ಬೈಯಾತಿದ್ಲಕ್ಕಿ, ನನಗಂತೂ ಸಿಟ್ಟ ಬಂದಿತ್ತು. ಅದಕ್ಕೆ ನೀನ್ ಕೇಳಿದ್ರಾತಂತೇಳಿ ಕೇಳಾತಿದ್ದೆ.
<laughs> ಏನ ಜೈ ಹೆಸರ್ಲದಾವಂತ? ಯಾರವ್ರು ನಿನಗೆ ಹೇಳ್ದಾರು? ಜೈ ಹೇಳಿದ್ಲ ಹಂಗ? ಅಯ್ಯೋ ಜಾಜಿ, ಆಕಿ ಮಾತಿಗೆ ಎದಕ್ ತಲೆ ಕೆಡಿಸ್ಕೊಕತ್ತಿ ನೀನು? ಜೈ ಹೆಸರ್ಲೆ ಅದು ಏನು ಇಲ್ಲ, ಮನಿನೂ ಇಲ್ಲ, ಹೊಲಾನೂ ಇಲ್ಲ, ಏನಿಲ್ಲ ಆಕಿ ಹೆಸರ್ಲೆ.
ಓ ಹೌದಾ, ಆಕಿನ ಹಂಗಂದ್ಲು, ನಾನು ಆಕೆ ಹೆಸರ್ಲೆ ಅದಾವನ ಅಂತ ಅನ್ಕೊಂಡೆ. ಹೋಗ್ಲಿ ಬಿಡು, ಆಕೆ ಹೆಸರ್ಲೆ ಇಲ್ಲಲ್ಲ, ನಿನ್ನ ಹೆಸರ್ಲೆ ಇರಬೇಕು. ಇರ್ಲಿ ಬಿಡು, ಹೋಗ್ಲಿ ಬಿಡು. ಮನಿ ಹೊಲ ಯಾರಿಗೆ ಬೇಕಾಗೈತಿ? ನೀ ಒಬ್ಬ ಬೇಕು ನನಗೆ. ನೀ ಚಂದಗೆ ಇದ್ರೆ ಸಾಕು, ನಾನು ನಿನ್ನ ಜೊತೆಗೆ. ನಿನ್ನ ಹೆಸರ್ಲೆ ಅದಾವನ ಎಲ್ಲ?
ಅಯ್ಯೋ ಜಾಜಿ, ಅದಕ್ಕ ನೋಡು ನನಗಿಷ್ಟ ಆಗುದ್ ನೀನು. ನನ್ನ ನೋಡಿ ಬಂದಿಯಲ್ಲ ನೀನು, ಅದಕ್ಕ ಮತ್ತ ನೀನು ಕರ್ಕೊಂಬಂದಿದ್ ನಾ ಮನಿಗೆ. ಏನ್ ಗೊತ್ತನ, ಕರೆ ಹೇಳ್ಬೇಕಂದ್ರ ಇವ್ಯಾವು ನನ್ನ ಹೆಸರ್ಲೇನೂ ಇಲ್ಲ, ಜೈ ಹೆಸರ್ಲೇನೂ ಇಲ್ಲ, ಎಲ್ಲ ಅವ್ವನ ಹೆಸರ್ಲೆ ಅದವು. ಅವ್ವ ಮತ್ತ ಇಲ್ಲದ ಕಾಲಕ್ಕ ನನ್ನ ಹೆಸರ್ಲೆ ಅಕ್ಕವು. ಅಲ್ಲಿ ಮಟ ಅವ್ವನ ಯಜಮಾನ್ತಿ ಈ ಮನಿಗೆ.
ಏನು ಹೌದಾ?
ಮತ್ತ ಅವ್ವನ ಹೆಸರ್ಲೆ ಅದಾವು, ಮತ್ತ ಅವ್ವನ ಯಜಮಾನ್ತಿ. ಹೌದು, ಯಾಕ ನೀ ಯಾಕ ಹಂಗ ಮಾಡಿದಿ ಮಕ್ಕ?
ಏನಿಲ್ಲ ಏನಿಲ್ಲ. ಅವರ ಯಜಮಾನ್ರ ಹೌದು, ಮತ್ತೆ ಹಿರಿಯರು ಇರಾಕಾಗ್ಲಿ ಮತ್ತೆ ಅವರ ಯಜಮಾನ್ರ. ಹಾ ಚಲೋ ಆತ.
ಹ್ಮ್ ಹ್ಮ್ ಆತ್ ಬಾ, ನಂಗ ಹೊಟ್ಟಸ್ತದ ಜಾಜಿ, ತಿನ್ನಾಕ ಏನಾರ ಕೊಡ್ಬಾ.
ಹಾ ಹಾ ಹಾ, ನೀ ನಡೀರಿ ಮುಂದೆ, ಬನ್ನಿ, ಬಂದ ಬಿಟ್ಟು ಈಗ ನಡ್ರಿ ನಡ್ರಿ. ಅಂದ್ರ ನಿನ್ನೆ ಆ ಮುದುಕಿ ಹೇಳಿದ್ದು ಕರೆ ಐತಿ, ಈ ಮನಿ ಆತು ಹೊಲ ಆತು ಎಲ್ಲ ಆಸ್ತಿ ಮುದುಕಿ ಹೆಸರ್ಲೇನೆ ಐತಿ. ಆ ಅಂದ್ರ ಏನಿದು? ಆ ಮುದುಕಿ ಇವಂಗ್ ಶಂಕರ್ ಮಾಡಿಕೊಟ್ರೆ ಇವಂಗ ಆಕತಿ, ಇಲ್ಲಂದ್ರಿಲ್ಲ. ಆಕಿ ನಿನ್ ಹೇಳ್ದಂಗೆ ಎಲ್ಲ ಮೊಮ್ಮಗಗ್ ಮಾಡ್ಯಾಳಂದ್ರ ಜೈ ಮಗಗ. ಆಮೇಲೆ ಏನು ನಮ್ ಕೈಯಾಗ ಸೊಟ್ಟೆ ಅಲ್ಲ. ನಾ ಇಲ್ಲಿ ಬಂದು ತಪ್ಪು ಮಾಡಿದ್ನ್ಯಾ? ಏನು ತಿಳಿಯಾಕತ್ತೆ ಇಲ್ಲ ನನಗ, ಏನ್ ಮಾಡೋದು? ಹಿಂಗಿಂಗೆಲ್ಲ ಆಯ್ತು ಅನ್ನೋದು ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಇಷ್ಟೆಲ್ಲ ಟ್ವಿಸ್ಟ್ಗಳು, ಏನ್ ಮಾಡ್ಲಿ ಈಗಂತ? ಆ ಅಯ್ಯೋ ದೇವ್ರೆ, ಏನ್ ಮಾಡಿದ್ ನಾನು, ಏನ್ ಮಾಡಾತೇನಿ ತಿಳಿಯಾಕತ್ತೇ ಇಲ್ಲ ನನಗೆ, ಒಂದು ತಿಳಿದಂಗ ಆಗೈತಿ. ಏನ್ ಮಾಡ್ಲಿಪ್ಪ ಈಗ ಮುಂದೆ?
ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.